Welcome back to my channel Nesara Kannada vlogs. ಇವತ್ತಿನ ವಿಡಿಯೋ ಅಂತೂ ನಿಮ್ಮೆಲ್ಲರಿಗೂ ಸಖತ್ ಇಷ್ಟ ಆಗುತ್ತೆ. ಯಾಕಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಬರೀ 5 ರಿಂದ 15 ಗ್ರಾಮ್ ಒಳಗಡೆ ಜುಮ್ಕಾ ಕಲೆಕ್ಷನ್ಸ್ ಇರ್ಬೋದು, ಮತ್ತು ಹ್ಯಾಂಗಿಂಗ್ಸ್ ಅಂತ ಹೇಳ್ತಿದ್ರಲ್ವ, ಸೊ ಆ ಥರದ ಇಯರಿಂಗ್ಸ್ ಕಲೆಕ್ಷನ್ನ ನಾನು ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ನ ನಾನು ಇವತ್ತು ತೋರಿಸ್ತೀನಿ. ಎಲ್ರಿಗೂ ಸಖತ್ ಇಷ್ಟ ಆಗುತ್ತೆ. ಬಟ್ ಯಾರೂ ವೀಡಿಯೋನ ಸ್ಕಿಪ್ ಮಾಡಬಾರ್ದು, ಯಾಕಂದರೆ ನಾನು ವಿತ್ ಅದು ಯಾವ್ಯಾವ ಜುಮ್ಕಾಗಳು ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ಬಿಟ್ಟು ನಾನು ಅದರಲ್ಲಿ ತೋರಿಸಿರ್ತೀನಿ. ಸೊ ನೀವು ಸ್ಕಿಪ್ ಮಾಡಿದ್ರೆ ಅದು ಎಷ್ಟು ಗ್ರಾಮ್ ಇದೆ ಆ ಓಲೆ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಸೊ ನೀಟಾಗಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ. ಆ್ಯಂಡ್ ಈ ಜ್ಯುವೆಲರಿ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟು ಮತ್ತು ಶೇರ್ ಕೂಡ ಮಾಡಿ. ಹಾಗೆ ನನ್ನ ಚಾನಲ್ಗೆ subscribe ಆಗದಿರ ನೋಡ್ತಿದ್ರೆ ದಯವಿಟ್ಟು subscribe ಆಗಿ ನನಗೆ ಸಪೋರ್ಟ್ ಮಾಡಿ. ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಆಗಿದ್ದರೆ ನಾನಿವತ್ತು ತೋರಿಸ್ತಿರೋ ಫಸ್ಟ್ ಜುಮ್ಕಿ ಬಂದುಬಿಟ್ಟು ಇದು 10 ಗ್ರಾಮಲ್ಲಾಗಿರೋದು. ಎಷ್ಟು ಮುದ್ದಾಗಿದೆ ಅಂದರೆ ನವಿಲ್ಗರಿದು ಡಿಸೈನ್ ಇದೆ. ತುಂಬ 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 ಚೆನ್ನಾಗಿದೆ. 10 ಗ್ರಾಮಲ್ಲಿದೆ ಇದು ಜುಮ್ಕ. ನೋಡ್ಬೋದು ಹಾಕಿದಾಗ ಎಷ್ಟು ಕ್ಯೂಟಾಗಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಎರಡನೇ ಜುಮ್ಕ ಬಂದುಬಿಟ್ಟು 13 ಗ್ರಾಮಲ್ಲಿದೆ. ಸಖತ್ ಗ್ರ್ಯಾಂಡಾಗಿದೆ ನೋಡಿ. ಬರೀ ಅದು 13 ಗ್ರಾಮಲ್ಲಿದೆ. ತುಂಬ ತುಂಬ ಗ್ರ್ಯಾಂಡಾಗಿ ತುಂಬ ಟ್ರೆಡಿಷನಲ್ ಆಗಿ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನಾನಿವತ್ತು ತೋರಿಸೋ ಎಲ್ಲ ಜುಮ್ಕಾ ಕಲೆಕ್ಷನ್ಸ್, ಇಯರಿಂಗ್ ಕಲೆಕ್ಷನ್ಸ್ 15 ಗ್ರಾಮ್ ಒಳಗಡೆ ಇರುತ್ತೆ ಅಂತ ಹೇಳಿದ್ದೀನಿ. ಹಾಗೆ ಇದು ಬಂದುಬಿಟ್ಟು 12 ಗ್ರಾಮಲ್ಲಿದೆ. ತುಂಬ ಡಿಫ್ರೆಂಟ್ ಆಗಿದೆ ನೋಡಿ, ಸಖತ್ ಗ್ರ್ಯಾಂಡಾಗಿದೆ. 12 ಗ್ರಾಮಲ್ಲಿದೆ ಇದು. ವಿತ್ ವೆಯ್ಟ್ ನಾನು ತೋರಿಸ್ತಾ ಇದ್ದೀನಿ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಬೇಡಿ, ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಇವತ್ತಿನ ಇಯರಿಂಗ್ ಕಲೆಕ್ಷನ್ಸ್, ಜುಮ್ಕಾ ಕಲೆಕ್ಷನ್ಸ್. ಜಸ್ಟ್ 11 ಗ್ರಾಮಲ್ಲಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಮೆರೂನ್ ಮತ್ತು ಗ್ರೀನ್ ಕಲರ್ ಅದು ಹರಳಿದೆ, ಕೆಳಗಡೆ ಆ ಗೋಲ್ಡ್ ಕಲರ್ ಬೀಡ್ಸ್ನ ಹ್ಯಾಂಗ್ ಮಾಡಿದ್ದಾರೆ. ಎಷ್ಟು ಡಿಫ್ರೆಂಟಾಗಿ ಎಷ್ಟು ಯುನಿಕ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಕಿವಿಗೆ ಹಾಕಿದಾಗ ಅಂತ ಹೇಳ್ಬಿಟ್ಟು. ಈ ಜುಮ್ಕವಂತೂ ಸಖತ್ ಡಿಫ್ರೆಂಟಾಗಿದೆ. ಜಸ್ಟ್ 10 ಗ್ರಾಮಲ್ಲಿದೆ. ನೋಡ್ಬೋದು ನೀವು ಎಷ್ಟು ಡಿಫ್ರೆಂಟಾಗಿದೆ ಅಂತ ಹೇಳ್ಬಿಟ್ಟು. ಏನೋ ಯುನಿಕ್ ಆಗಿದೆ. ತುಂಬ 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 ಚೆನ್ನಾಗಿ ಕಾಣಿಸುತ್ತೆ ಕಿವಿಗೆ ಹಾಕಿದಾಗ. ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ಜಸ್ಟ್ 5 ಗ್ರಾಮ್ಸಲ್ಲಿದೆ. ಅಟ್ಲೀಸ್ಟ್ ಈ ಥರದಂತೂ ಪಕ್ಕಾ ಮಾಡಿಸ್ಕೋಬೋದು ನೀವು. ಈ ಥರದ ಜುಮ್ಕ ಪುಟ್ ಪುಟ್ಟದಾಗಿದ್ರೂ ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಕಿವಿಗೆ ಹಾಕ್ದಾಗ ಅಂತ ನೋಡಿ. ಈ ಜುಮ್ಕ ಬಂದುಬಿಟ್ಟು 11 ಗ್ರಾಮಲ್ಲಿದೆ. ನನಗಂತೂ ಫೇವ್ರೇಟ್ ಆಗೋಗ್ಬಿಡ್ತು ಈ ಜುಮ್ಕ. ಮ್ಯಾರೂನ್ ಕಲರ್ ಅದು ಸ್ಟೋನ್ ಹಾಕಿದರೆ, ಕೆಳಗಡೆ ಗೋಲ್ಡ್ ಬೀಡ್ಸ್ ಹಾಕಿದ್ದಾರೆ. 11 ಗ್ರಾಮಲ್ಲಿದ್ರೂ ಸಖತ್ ಗ್ರ್ಯಾಂಡಾಗಿ ಕಾಣಿಸುತ್ತೆ ಕಿವಿಗೆ ಹಾಕಿದಾಗ. ಈ ಥರದ್ದು ಒಂದು ಜುಮ್ಕ ನಿಮ್ಮ ಹತ್ರ ಇದ್ದರೆ ಸಾಕು, ಸ್ಯಾರಿ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಮ್ಮ ಕಿವಿಗೆ. ಈ ಜುಮ್ಕ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಕಿ ತೋರಿಸ್ತಾ ಇರೋದು ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಬಂದುಬಿಟ್ಟು 10 ಗ್ರಾಮಲ್ಲಿದೆ. ಸಿಮಿಲರ್ ಆಗಿದೆ ಅಂತ ಕನ್ಫ್ಯೂಸ್ ಆಗಬೇಡಿ. ಇದು ಗ್ರೀನ್ ಮತ್ತು ಮರೂನ್ ಕಲರು ಸ್ಟೋನ್ ಇದೆ, ಕೆಳಗಡೆ ಹ್ಯಾಂಗ್ ಮಾಡಿದ್ದಾರೆ ಗೋಲ್ಡ್ ಕಲರ್ ಬೀಡ್ಸ್ನ. ತುಂಬ ತುಂಬ ಚೆನ್ನಾಗಿದೆ. 10 ಗ್ರಾಮಲ್ಲಿದೆ ಅಷ್ಟೇ ನೋಡಿ. ಇದು ನೋಡಿ ಎಷ್ಟು ಚೆಂದ ಕಾಣಿಸುತ್ತೆ ಹಾಕಿದಾಗ ಅಂತ ಹೇಳ್ಬಿಟ್ಟು.
ಡಿಸೈನ್ ಎಲ್ಲ. ಇದು 12 ಗ್ರಾಮಲ್ಲಿದೆ. ತುಂಬ ಒಂಥರ ಪುಟ್ಟದಾಗಿದ್ರೂ ತುಂಬ ವೆಯ್ಟು ಇದೇನೋ, ತುಂಬ ಟ್ರೆಡಿಷ್ನಲ್ ಆಗಿ ಬಹಳ ಚೆನ್ನಾಗಿ ಕಾಣಿಸುತ್ತೆ ಕಿವಿಗೆ ಹಾಕಿದಾಗ ಮಾತ್ರ. ಇದು ಜಸ್ಟ್ 8 ಗ್ರಾಮಲ್ಲಿದೆ. ಹ್ಯಾಂಗಿಂಗ್ಸ್ ಟೈಪ್ ಬರುತ್ತೆ. ಸಖತ್ ಗ್ರ್ಯಾಂಡಾಗಿ ಸಖತ್ ಟ್ರೆಡಿಷ್ನಲ್ ಆಗಿದೆ. ಅಟ್ಲೀಸ್ಟ್ ಈ ರೀತಿ ಅಂತೂ ನಿಮ್ಮ ಹತ್ರ ಇದ್ದರೆ ಸಾಕು ನೋಡಿ. ಸ್ಯಾರಿ ಮೇಲೆ, ಡ್ರೆಸ್ ಮೇಲೂ ಕೂಡ ಈ ಒಂದು ಇಯರಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರದ್ದು ತಗೋಬೋದು. 8 ಗ್ರಾಮಲ್ಲಿದೆ ನೋಡಿ. ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕಿವಿ ತುಂಬ ಕಾಣಿಸುತ್ತೆ. ಇದು 12 ಗ್ರಾಮಲ್ಲಿರುವಂತಹ ಜುಮ್ಕ, ತುಂಬ ಚೆನ್ನಾಗಿರುವಂಥ ಜುಮ್ಕ ಇದು. ನೋಡಿ ಎಷ್ಟು ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಹಾಕಿದಾಗ ಅಂತ ಹೇಳ್ಬಿಟ್ಟು. ಇವತ್ತು ತೋರಿಸ್ತಾ ಇರುವಂತಹ ಜುಮ್ಕಗಳ ಕಲೆಕ್ಷನ್ಸ್ ಅಷ್ಟೇ, ಪ್ರತಿಯೊಂದು ಯುನಿಕ್ ಆಗಿದೆ ಡಿಸೈನ್ ಮಾತ್ರ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಾವು ವೇರ್ ಮಾಡಿದ್ರೆ ಅಂತ. 14 ಗ್ರಾಮಲ್ಲಿದೆ ಇದು. ಇದು ಏನದು ನವಿಲ್ಗರಿದು ಡಿಸೈನ್ ಇದೆ ಮೇಲೆ, ನವಿಲಿಂದು. ಕೆಳಗಡೆ ಜುಮ್ಕದಲ್ಲೂ ಅಷ್ಟೇ ನವಿಲ್ಗರಿದು ಡಿಸೈನ್ ಇದೆ. ತುಂಬ ತುಂಬ ಚೆನ್ನಾಗಿದೆ. ಕೆಳಗಡೆ ಬೀಡ್ಸ್ ಹಾಕಿದರೆ ಗೋಲ್ಡ್ ಬೀಡ್ಸು. ಈ ಥರದ್ದು ಒಂದೇ ಒಂದು ಗೋಲ್ಡ್ ಜ್ಯುವೆಲ್ರಿ ಇದು ನಿಮ್ಮ ಹತ್ರ ಇದ್ದರೆ ಇಯರಿಂಗು ಸಾಕು ನೋಡಿ. ಸ್ಯಾರಿ ಮೇಲೆ ಫಂಕ್ಷನ್ಗೆಲ್ಲ ಹಾಕಕ್ಕೆ ಸಖತ್ ಸಖತ್ತಾಗಿ ಕಾಣಿಸ್ತೀರ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಹಾಕಿದಾಗ. 13 ಗ್ರಾಮಲ್ಲಿರುವಂಥದ್ದು ಈ ಜುಮ್ಕ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಯುನಿಕ್ ಆಗಿದೆ. ನೆಕ್ಸ್ಟು ಹ್ಯಾಂಗಿಂಗ್ಸ್ ಟೈಪು, ಇದು 8 ಗ್ರಾಮಲ್ಲಿದೆ. ಕೆಳಗಡೆ ಈ ಲಕ್ಷ್ಮೀದು ಈ ಕಾಸಿನ ಸರ ಎಲ್ಲ ಇರುತ್ತಲ್ವ, ಸೊ ಆ ಥರ ಡಿಸೈನ್ ಇದೆ. ಯುನಿಕ್ ಆಗಿದೆ ಇದೇನೋ ಒಂಥರ. ಅಲ್ಲೆಲ್ಲ ಲಕ್ಷ್ಮೀ ಡಿಸೈನ್ ಇದೆ ಆ ಒಂದೊಂದು ಕಾಸಿನಲ್ಲೂ. ನೋಡ್ಬೋದು ನೀವು. ಒಂದು ಬೀಡ್ಸ್ನನ್ನು ಹ್ಯಾಂಗ್ ಮಾಡಿದ್ದಾರೆ, ಮರೂನ್ ಕಲರ್ ಬೀಡ್ಸು, ಚೆನ್ನಾಗಿದೆ. ಇದು ಬಂದುಬಿಟ್ಟು 11 ಗ್ರಾಮಲ್ಲಿದೆ ಕಣ್ರಿ. ಇದು ಡಿಫ್ರೆಂಟಾಗಿದೆ, ಪುಟ್ಟ ಪುಟ್ಟದಾಗಿ. ನಾನು ಇಷ್ಟೊತ್ತು ತೋರಿಸಿದ್ದಕ್ಕಿಂತ ಡಿಫ್ರೆಂಟಾಗಿದೆ ಇದಂತೂ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಿವಿಗೆ ಹಾಕಿದ್ರೆ. ಇದು ಕೂಡ ಜಸ್ಟ್ 11 ಗ್ರಾಮ್ಸಲ್ಲಿರುವಂಥದ್ದು. ಮರೂನ್ ಮತ್ತು ಗ್ರೀನ್ ಕಲರ್ ಸ್ಟೋನ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಇದು ಕೂಡ. ಇದು ನೋಡಿ 10 ಗ್ರಾಮಲ್ಲಿದೆ. ಬಟ್ ಏನೋ ಡಿಫ್ರೆಂಟಾಗಿದೆ ನೋಡಿ ಅದು ಡಿಸೈನು. ಪಕ್ಕದಲ್ಲಿ ಏನೋ ಕೆತ್ತನೆ ಥರ ಏನೋ ಡಿಸೈನ್ ಇದೆಯಲ್ಲ, ಅದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಏನೋ ಯಾವುದೋ ಬರ್ಡ್ಸ್ದು ಅಂತ ಕಾಣುತ್ತೆ, ಆ ರೀತಿ ಇದೆ. ನವಿಲು ಆಲ್ಮೋಸ್ಟ್ ಜ್ಯುವೆಲ್ಲರಿಗೆಲ್ಲ ನವಿಲ್ದು ಡಿಸೈನೇ ಜಾಸ್ತಿ ಇರುತ್ತೆ. 6 ಗ್ರಾಮಲ್ಲಿದೆ ಈ ಹ್ಯಾಂಗಿಂಗ್ಸ್ ಬಂದುಬಿಟ್ಟು. ಆರಾಮಾಗಿ ಮಾಡಿಸ್ಕೋಬೋದು ನೋಡಿ ನೀವು. 6 ಗ್ರಾಮಲ್ಲಿದೆ. ಕಿವಿಗೆ ಈ ಥರದ್ದು ಒಂದು ಸೆಟ್ ಇದ್ಬಿಟ್ರೆ ಮಾತ್ರ ಯಾವ ಫಂಕ್ಷನ್ಗಾದ್ರೂ ನಾವು ಆರಾಮಾಗಿ ಸ್ಟೈಲ್ ಮಾಡ್ಬೋದು. ತುಂಬ ತುಂಬ ಚೆನ್ನಾಗಿದೆ. ಮರೂನ್ ಮತ್ತು ಗ್ರೀನ್ ಕಲರ್ ಬೀಡ್ಸ್ ಹಾಕಿದ್ದಾರೆ, ಅಂದರೆ ಅಲ್ಲಿ ಅದು ಡಿಸೈನ್ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಲಕ್ಷ್ಮೀದು ಡಿಸೈನ್ ಇದೆ. 13 ಗ್ರಾಮಲ್ಲಿರುವಂತಹ ಈ ಒಂದು ಜುಮ್ಕ ಕೂಡ ತುಂಬ ಚೆನ್ನಾಗಿದೆ. ಆ ಕಡೆ ಈ ಕಡೆ ನವಿಲ್ದು ಡಿಸೈನ್ ಇದೆ, ಕೆಳಗಡೆ ಎಲ್ಲ ಬೀಡ್ಸು, ಗೋಲ್ಡ್ ಬೀಡ್ಸು ಮತ್ತು ಮರೂನ್ ಕಲರ್ ಬೀಡ್ಸ್ನ ಕೂಡ ಕೊಟ್ಟಿದ್ದಾರೆ ಮಧ್ಯ ಮಧ್ಯದಲ್ಲಿ. ನೋಡ್ಬೋದು ನೀವು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಿದೆ, ಎಷ್ಟು ಟ್ರೆಡಿಷ್ನಲ್ ಆಗಿ ಮುದ್ದು ಮುದ್ದಾಗಿದೆ. ನೋಡ್ತಿದ್ರೇ ದುಡ್ಡಿಲ್ಲ ಅಂದರೂ ತಗೋಬೇಕು ಅಂತ ಅನಿಸುತ್ತೆ ಎಂಥವ್ರಿಗೂ, ಅಷ್ಟು ಚೆನ್ನಾಗಿದೆ. ಇದು ನೋಡಿ ಡಿಫ್ರೆಂಟಾಗಿದೆ, 13 ಗ್ರಾಮಲ್ಲಿ ಆಗಿರೋದು. ಇಷ್ಟೊತ್ತು ತೋರಿಸಿದ್ದಕ್ಕಿಂತ ಏನೋ ಯುನಿಕ್ ಆಗಿದೆ ಅಪ್ಪ ಡಿಸೈನ್ ಇದು. ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದ್ರು. ಇದು 13 ಗ್ರಾಮಲ್ಲಿದೆ. ಇದು ಲಕ್ಷ್ಮೀದು ಮೇಲೆಗಡೆ ಡಿಸೈನ್ ಇದೆ, ಕೆಳಗಡೆ ನೋಡಿ ಯಾವ ರೀತಿ ಇದೆ ಡಿಸೈನು. ಗೋಲ್ಡ್ ಬೀಡ್ಸ್ ಎಲ್ಲ ಹಾಕಿ ಏನೋ ಒಂದು ರೀತಿ ಡಿಫ್ರೆಂಟಾಗಿದೆ ಈ ಜುಮ್ಕ ಮಾತ್ರ ಚೆನ್ನಾಗಿದೆ. ಹಾಕಿದ್ರೆ ಮಾತ್ರ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗ್ರ್ಯಾಂಡಾಗಿ. ಇದು ಕೂಡ ಅಷ್ಟೇ 11 ಗ್ರಾಮಲ್ಲಿದೆ ಈ ಒಂದು ಜುಮ್ಕ. ತುಂಬ ಚೆನ್ನಾಗಿದೆ. ಸ್ಯಾರಿ ಮೇಲೆಲ್ಲ ಡ್ರೆಸ್ ಮೇಲೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಏನೋ ಡಿಫ್ರೆಂಟಾಗಿದೆ ಇಷ್ಟೊತ್ತು ತೋರಿಸಿರೋ ಜುಮ್ಕಾಗಿಂತ ಅಲ್ವಾ. ನಾನೆಲ್ಲ ಜುಮ್ಕ ಹತ್ರನೂ ಅದರ ವೆಯ್ಟನ್ನು ತೋರಿಸಿರ್ತೀನಿ ಕರೆಕ್ಟಾಗಿ. ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ, ನಿಮ್ಗೆ ಬೇಕಂದರೆ, ನಿಮ್ಗೆ ಇಷ್ಟ ಆದರೆ ಈ ಥರ ಡಿಸೈನ್ನ ನೀವು ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸ್ತೀರಾ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು 11 ಗ್ರಾಮಲ್ಲಿ ಆಗಿರುವಂಥ ಜುಮ್ಕ ಇದು. 10 ಗ್ರಾಮಲ್ಲಿದೆ ಕಣ್ರಿ ಈ ಜುಮ್ಕ, ತುಂಬ ಚೆನ್ನಾಗಿದೆ. ಗ್ರೀನ್ ಕಲರ್ ಮರೂನ್ ಕಲರ್ ಅರಳಲ್ಲಿ ರೆಡಿಯಾಗಿದೆ. ಲಕ್ಷ್ಮೀದು ಡಿಸೈನ್ ಇದೆ ಮೇಲೆ, ಕೆಳಗಡೆ ಆ ಒಂದು ಗೋಲ್ಡ್ ಬೀಡ್ಸಲ್ಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಗೋಲ್ಡ್ ಜ್ಯುವೆಲರಿ ಈ ರೀತಿಯೇ, ಅಂದರೆ ಜುಮ್ಕಗಳು ಅಂದರೆ ಒಂದೇ ರೀತಿ ಇದೆ ಅಂತ ಕನ್ಫ್ಯೂಸ್ ಆಗಬೇಡಿ. ಇದು ನೋಡಿ 14 ಗ್ರಾಮಲ್ಲಿದೆ. ಎಷ್ಟು ಏನೋ ಒಂದು ನವಿಲನ್ನೇ ಕೂರಿಸ್ಬಿಟ್ಟಿದ್ದಾರೆ ಅನ್ನೋ ರೀತಿ ಇದೆ. ಎಷ್ಟು ಚೆನ್ನಾಗಿದೆ. 14 ಗ್ರಾಮಲ್ಲಿ ರೆಡಿಯಾಗಿರುವಂಥ ಜುಮ್ಕ ಇದು, ತುಂಬ ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು 13 ಗ್ರಾಮಲ್ಲಾಗಿದೆ. ಇದು ಏನಕ್ಕೆ ಡಿಫ್ರೆಂಟಪ್ಪ ಅಂತಂದರೆ ಕೆಳಗಡೆ ನೋಡಿ ಗೋಲ್ಡ್ ಬೀಡ್ಸ್ ಬದಲು ಮುತ್ತು ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ. ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು ಜ್ಯುವೆಲರಿ. ಫುಲ್ ಎಲ್ಲ ಗೋಲ್ಡಲ್ಲಿದೆ, ಕೆಳಗಡೆ ಮುತ್ತು ಹಾಕಿದ್ದಾರೆ. ಆ ಮುತ್ತು ಹಾಕಿರೋದ್ರಿಂದನೇ ಈ ಒಂದು ಜುಮ್ಕಕ್ಕೆ ಒಂದು ಲುಕ್ ಬಂದಿರೋದು. ತುಂಬ ಚೆನ್ನಾಗಿದೆ. ನೋಡ್ಬೋದು, ಹತ್ತಿರದಿಂದ ತೋರಿಸ್ತಿದ್ದೀನಿ ನಾನು. ಎಷ್ಟು ಚೆನ್ನಾಗಿದೆ ನೋಡಿ, ಡಿಫ್ರೆಂಟಾಗಿದೆ. ಎಲ್ಲ ಗೋಲ್ಡ್ ಬೀಡ್ಸ್ಗಿಂತ ಈ ರೀತಿ ಮುತ್ತು ಹಾಕಿದ್ರೆ ಒಂದು ರೀತಿ ಚೆನ್ನಾಗಿದೆ ನೋಡಿ. 7 ಗ್ರಾಮಲ್ಲಾಗಿದೆ. ಲಕ್ಷ್ಮೀ ದೇವಿನೇ ಕೂರಿಸಿರೋ ಥರ ಇದೆ. ಕೆಳಗಡೆ ಒಂದು ಮುತ್ತು ಹಾಕಿದರೆ ಒಂದೊಂದು 7 ಗ್ರಾಮಲ್ಲಿರೋದು. ಎಷ್ಟು ಯುನಿಕ್ ಆಗಿದೆ. ದೇವಿ ಡಿಸೈನ್ನೇ ಮಾಡಿಬಿಟ್ಟಿದ್ದಾರೆ ಈ ಇಯರಿಂಗಿಗಂತೂ. ಡಿಫ್ರೆಂಟಾಗಿದೆ, ಚೆನ್ನಾಗಿ ಕಾಣಿಸುತ್ತೆ ಕಿವಿಗೆ ಹಾಕಿದರೆ ಮಾತ್ರ. ನೀವು ತಗೋಬೋದು. 7 ಗ್ರಾಮ್ಸಲ್ಲಿದೆ. ಈ ಜುಮ್ಕ ಬಂದುಬಿಟ್ಟು 12 ಗ್ರಾಮಲ್ಲಾಗಿರುವಂಥ ಜುಮ್ಕ ತುಂಬಾ ಚೆನ್ನಾಗಿದೆ, ತುಂಬ ಯುನಿಕ್ ಆಗಿದೆ, ಟ್ರೆಡಿಷ್ನಲ್ ಆಗಿದೆ. ದೇವಿದು ಒಂದು ಮುಖವಾಡ ಇಟ್ಟಿರೋ ರೀತಿ ಇದೆ ನೋಡಿ ಅಲ್ಲಿ ಮೇಲ್ಗಡೆ ನೋಡಿ. ಇದು 10 ಗ್ರಾಮಲ್ಲಿದೆ. ಏನೋ ಡಿಫ್ರೆಂಟಾಗಿದೆಯಪ್ಪ ಈ ಇಯರಿಂಗ್ ಮಾತ್ರ, ತುಂಬ ಚೆನ್ನಾಗಿದೆ.
10 ಗ್ರಾಮಲ್ಲಿ ಹ್ಯಾಂಗಿಂಗ್ ಟೈಪು ಲಕ್ಷ್ಮೀ ದೇವಿದು ಕೆತ್ತನೆ ಇದೆ, ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು 11 ಗ್ರಾಮಲ್ಲಿದೆ. ಇದೇನೋ ಡಿಫ್ರೆಂಟಾಗಿದೆ ಇದು ಜುಮ್ಕಾನ ಹ್ಯಾಂಗಿಂಗ್ಸ್ ಟೈಪ್ ಇದೆ, ಏನಂತ ನನಗೆ ಹೇಳೋಕ್ಕೆ ಬರ್ತಿಲ್ಲ, ಬಟ್ ಚೆನ್ನಾಗಿದೆ ಡಿಸೈನು, ಏನೋ ಡಿಫ್ರೆಂಟಾಗಿದೆ. ಮೂರು ಕಡೆ ಅದು ಇದನ್ನು ಕೊಟ್ಟಿದ್ದಾರೆ, ಹ್ಯಾಂಗಿಂಗ್ ಟೈಪು, ಜುಮ್ಕಾ ಟೈಪು, ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿದೆ. 11 ಗ್ರಾಮಲ್ಲಿ ರೆಡಿ ಆಗಿರುವಂಥ ಇದು ಒಂದು ಹ್ಯಾಂಗಿಂಗ್ಸ್ ಅಂತ ಹೇಳ್ತೀನಿ. ಇಲ್ಲಿ ನೋಡಿ ದೇವಿದು ಒಂದು ಕೆತ್ತನೆ ಇದೆ, 5 ಗ್ರಾಮಲ್ಲಿದೆ ಕಣ್ರಿ ಇದು. ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಸ್ಯಾರಿ ಮೇಲಂತೂ ಸಖತ್ತಾಗಿ ಕಾಣಿಸುತ್ತೆ ಇದು. ಏನಾದರೂ ಫಂಕ್ಷನಲ್ಲಿ ಸ್ಯಾರಿ ಹಾಕಿದಾಗ ಈ ರೀತಿ ಓಲೆನ ನೀವು ಹಾಕ್ಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. 5 ಗ್ರಾಮಲ್ಲಿದೆ, ನೀವು ಮಾಡಿಸ್ಕೋಬೋದು ಈ ರೀತಿ ಡಿಸೈನ್ನ. ಈ ಡಿಸೈನು 9 ಗ್ರಾಮಲ್ಲಿದೆ ನೋಡಿ. ಕಿವಿಗೆ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡ್ಬೋದು. ಕೆಳಗಡೆ ಮುತ್ತು ಹಾಕಿದ್ದಾರೆ, ಆ ಕಡೆ ಈ ಕಡೆ ನವಿಲ್ಗರಿದು ಡಿಸೈನ್ ಇದೆ. ಎಷ್ಟು ಗ್ರ್ಯಾಂಡಾಗಿದೆ, ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಂತ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಈ ಒಂದು ಇಯರಿಂಗ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡಾಗ ಅಂತ ಹೇಳ್ಬಿಟ್ಟು. ಮರೂನ್ ಕಲರ್ ಸ್ಟೋನ್ ಇದೆ. ಇದು ಬಂದುಬಿಟ್ಟು 5 ಗ್ರಾಮ್ಸ್ ಇದೆ, ಆರಾಮಾಗಿ ತೊಗೋಬೋದು. ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಿವಿಗೆ ಹಾಕಿದರೆ ಮಾತ್ರ ಈ ಒಂದು ಇಯರಿಂಗ್ಸು. ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ನನಗೂ ಇಷ್ಟ ಆಯಿತು ಈ ಒಂದು ಇಯರಿಂಗ್ಸು. 5 ಗ್ರಾಮಲ್ಲಿ ಆರಾಮ್ ಮಾಡಿಸ್ಬೋದು ಈ ರೀತಿ. ಇದು ಇಯರಿಂಗ್ಸು ಕೂಡ 5 ಗ್ರಾಮಲ್ಲಿದೆ ಅಂದರೆ ನೀವು ನಂಬಲ್ಲ, ನನಗೆ ನಂಬೋಕ್ಕಾಗ್ತಿಲ್ಲ. ತುಂಬ ತುಂಬ ಚೆನ್ನಾಗಿದೆ ಈ ಇಯರಿಂಗ್ಸ್ ಕೂಡ. ನೀವು ಖಂಡಿತ ಈ ಥರವಂತೂ ಮಾಡಿಸ್ಕೊಂಡು ಹಾಕ್ಕೊಳ್ಳಿ, ಸ್ಯಾರಿ ಜೊತೆ ಸಖತ್ತಾಗಿ ಕಾಣಿಸುತ್ತೆ ಈ ಇಯರಿಂಗ್ಸು. 5 ಗ್ರಾಮ್ಸಲ್ಲಿದೆ ಇದು ನೋಡಿ. 6 ಗ್ರಾಮಲ್ಲಿರುವಂಥ ಜುಮ್ಕಾ ಅಟ್ಲೀಸ್ಟ್ ಈ ರೀತಿ ಮಾಡಿಸಿ ನೀವು ಮಾಡಿಸೋ ಪ್ಲ್ಯಾನ್ ಇದ್ದರೆ ಜುಮ್ಕಾನ 6 ಗ್ರಾಮ್ಸಲ್ಲಿ ಸ್ಯಾರಿ ಮೇಲೆ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ. ನೋಡಿ 6 ಗ್ರಾಮ್ಸಲ್ಲಿದೆ. ತುಂಬ ಜಾಸ್ತಿ ಗ್ರಾಮ್ಸಲ್ಲಿ ಬೇಡ ನನಗೆ ಜುಮ್ಕಾ, ಕಡಿಮೆ ಗ್ರಾಮ್ಸಲ್ಲಿ ಬೇಕು ಅಂತಂದರೆ ಅಟ್ಲೀಸ್ಟ್ 6 ಗ್ರಾಮ್ಸ್ ನೀವು 6 ಗ್ರಾಮಲ್ಲಿ ಈ ರೀತಿ ಜುಮ್ಕನ ಮಾಡಿಸ್ಕೊಂಡು ನೀವು ಖಂಡಿತ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಿವಿಗೆ. 12 ಗ್ರಾಮಲ್ಲಿದೆ ಇದು. ನಮ್ಮ ಗಣೇಶಣ್ಣನ ಕೆತ್ತನೆ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೇಲೆ ಲಕ್ಷ್ಮಿ, ಕೆಳಗಡೆ ಗಣೇಶ, ಕೆಳಗಡೆ ಬಂಗಾರದ್ದು ಬೀಡ್ಸ್ ಹಾಕಿದ್ದಾರೆ, ಗುಂಡು, ಮರೂನ್ ಕಲರ್ ಸ್ಟೋನ್ ಇದೆ. ತುಂಬಾ ಚೆನ್ನಾಗಿದೆ, ತುಂಬ ಕ್ಯೂಟ್ ಕ್ಯೂಟಾಗಿದೆ ಇದು. ಇದು ಬಂದುಬಿಟ್ಟು 12 ಗ್ರಾಮಲ್ಲಿರೋದು. ಏನೋ ಒಂದು ರೀತಿ ಆ ಕುಂಭ ಇಟ್ಟಿದ್ದಾರೆ, ಆ ಕಳ್ಸದ ರೀತಿ ಇದೆ, ಕೆಳಗಡೆ ಮುತ್ತು ಹಾಕಿದ್ದಾರೆ. ಗ್ರೀನ್ ಮತ್ತು ಮರೂನ್ ಕಲರ್ ಸ್ಟೋನಲ್ಲಿ ರೆಡಿಯಾಗಿರುವಂತಹ ಈ ಒಂದು ಜುಮ್ಕಾ ಡಿಫ್ರೆಂಟಾಗಿದೆ. ಹಂಗೆ ಕಣ್ಣು ನಿಮ್ಮ ಕಿವಿ ಮೇಲೆ ಓಲೆ ಮೇಲೆ ಬೀಳೋ ಥರ ತುಂಬ ಚೆನ್ನಾಗಿದೆ. 13 ಗ್ರಾಮಲ್ಲಿದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡಿ ಹತ್ತಿರದಿಂದ ತೋರಿಸ್ತೀನಿ. 13 ಗ್ರಾಮಲ್ಲಿ ಆಗಿರುವಂಥ ಈ ಜುಮ್ಕಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಅಟ್ಲೀಸ್ಟ್ 5 ಗ್ರಾಮ್ಸಲ್ಲಿ ಇದನ್ನಂತೂ ನೀವು ತೊಗೊಂಡ್ಲೇಬೇಕು. ತುಂಬ ತುಂಬ ಕ್ಯೂಟಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಮರೂನ್ ಕಲರ್, ಗ್ರೀನ್ ಕಲರ್ ಪುಟ್ ಪುಟ್ಟದಾಗಿ ಕೊಟ್ಟಿದ್ದಾರೆ. ಇದಂತೂ ಸೀರೆ ಮೇಲೆ ಏನು ಚೆನ್ನಾಗಿ ಕಾಣಿಸುತ್ತೆ ಅಂತೀರಾ ನೋಡಿ. 5 ಗ್ರಾಮಲ್ಲಿದೆ, ನೀವು ನಂಬಲ್ಲ. ಇದು 6 ಗ್ರಾಮ್ಸಲ್ಲಿ, 6 ಗ್ರಾಮಲ್ಲಿದೆ. ಈ ರೀತಿ ಮಾಡಿಸ್ಕೊಳ್ಳಿ ಸೀರೆ ಮೇಲೆ ಸಾಕು. ಈ ರೀತಿ ಒಂದೇ ಒಂದು ಇಯರಿಂಗ್ ನಿಮ್ಮ ಹತ್ರ ಇದ್ದರೆ ತುಂಬ ಚೆನ್ನಾಗಿ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತೀರಾ. 6 ಗ್ರಾಮಲ್ಲಿದೆ, ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈ ರೀತಿ ನೀವು ಮಾಡಿಸ್ಕೊಳ್ಳಿ. ನಾನು ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಗೋಲ್ಡ್ ಜ್ಯುವೆಲರಿ ಅವ್ರದ್ದು ಶಾಪ್ ಅವ್ರದ್ದು, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇದು 8 ಗ್ರಾಮಲ್ಲಿರುವಂಥ ಹ್ಯಾಂಗಿಂಗ್ಸು ತುಂಬ ತುಂಬ ಚೆನ್ನಾಗಿದೆ. ಈ ರೀತಿ ಜುಮ್ಕಾ ಒಂದು ಮತ್ತು ಈ ರೀತಿ ಆದರೂ ಅಟ್ಲೀಸ್ಟ್ 8 ಗ್ರಾಮಲ್ಲಿ ಈ ಥರ ಡಿಸೈನ್ನ ನೀವು ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. 4 ಗ್ರಾಮ್ಸಲ್ಲಿದೆ, ನೀವು ನಂಬಲ್ಲ. 4 ಗ್ರಾಮಲ್ಲಿರುವಂಥ ಇಯರಿಂಗ್ ಇದು. ಈ ರೀತಿನಾದರೂ ನೀವೇನಾದರೂ ಕಡಿಮೆ ಗ್ರಾಮ್ಗೆ ಹುಡುಕ್ತಾ ಇದ್ದರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನು ಅಂತ ಹೇಳ್ಬಿಟ್ಟು. ಸೀರೆ ಮೇಲೆ, ಡ್ರೆಸ್ ಮೇಲೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ತಗೊಳ್ಳಿ ಒಂದು. ಕಡಿಮೆ ಗ್ರಾಮ್ಸಲ್ಲಿದೆ, ಬರೀ 4 ಗ್ರಾಮ್ಸಲ್ಲಿದೆ. ಡೈಲಿ ಯೂಸ್, ಆರಾಮಾಗಿ ಡೈಲಿ ಯೂಸ್ ಮಾಡ್ಬೋದು. 5 ಗ್ರಾಮಲ್ಲಿದೆ ಕಣ್ರಿ ಇದು. ಲಕ್ಷ್ಮಿ ಓಲೆ ರೀತಿ ಬೀಟ್ಸ್ ಇದೆ. ತುಂಬ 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 ಚೆನ್ನಾಗಿದೆ, ಮಾಡಿಸ್ಕೋಬೋದು 5 ಗ್ರಾಮ್ಸಲ್ಲಿ. ನಾನಿವತ್ತು ತೋರಿಸಿರುವ ಎಲ್ಲ ಜ್ಯುವೆಲರಿ ಕಲೆಕ್ಷನ್ಸು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಗೆ ಯಾವುದೆಲ್ಲ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಆ ಶಾಪ್ದು ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಟ್ಟಿದ್ದೀನಿ ಈ ವಿಡಿಯೋದ ಕೊನೆಗೆ. ನೀವು ಬೇಕಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟು ಜ್ಯುವೆಲರಿ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you so much and bye bye. Next jewellery collections ತುಂಬಾ ಚೆನ್ನಾಗಿರುತ್ತೆ, ನೋಡೋದನ್ನು ಮಿಸ್ ಮಾಡ್ಕೊಬೇಡಿ. Bye bye.